ವೀಕ್ಷಕರೇ, ಕೊಡಗು ಧ್ವನಿಯಿಂದ ಒಂದು ವಿಶೇಷ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಮಾಜಕ್ಕೆ ಒಂದು ಸೇವೆಯನ್ನ ಕೊಡೋದ್ರಲ್ಲಿ ರಾಧ ಅಚ್ಚಯ್ಯನವರು ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಇವತ್ತು ನಮ್ಗೆ ಅವರು ನಮ್ಮ ಸೌಭಾಗ್ಯ, ನಮಗೂ ಕೂಡ ಸಿಕ್ಕಿದ್ದಾರೆ. ಸಮಾಜಕ್ಕೆ ಸೇವೆ ಎಲ್ಲ ರೀತಿಯಲ್ಲೂ ಕೂಡ ಕೊಡ್ಬೋದು, ಆದರೆ ಇವರು ಅಂತರಾತ್ಮವಾಗಿ ಯಾವುದೇ ರೀತಿಯಲ್ಲಿ ಒಂದು ಸೇವೆ ಮಾಡಬೇಕಾದ್ರೆ ಆ ಸೇವೆಗೆ ಒಂದು ಪ್ರತಿಫಲ ಸಿಗಲೇಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಸಮಾಜಕ್ಕೆ ತನ್ನದೇ ಆದಂಥ ವಿಶೇಷ ಕೊಡುಗೆಗಳನ್ನ ನೀಡ್ತಲೇ ಬಂದಿದ್ದಾರೆ. ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಒಂದು ಬದ್ಧತೆ, ಒಂದು ಶಿಸ್ತು ಅವರಲ್ಲಿ ಕಾಣ್ತಾ ಇದೆ. ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆ ಇದ್ದಾರೆ ಚೆಪ್ಪುಡೀರ ರಾಧಾ ಅಚ್ಚಯ್ಯನವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
Thank you.
Madam, ತಾವು ಒಂದು ರೈತ ಮಹಿಳೆಯಾಗಿ ವಿವಿಧ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಹಲವು ಸಂಘ ಸಂಸ್ಥೆಯಲ್ಲಿ ತೊಡಗಿಸ್ಕೊಂಡು ಈ ಒಂದು ಕೃಷಿ ಚಟುವಟಿಕೆಗಳು ತೋ ಪಾಲ್ಗೊಂಡು ಆ ಕಾರ್ಯಕ್ರಮ ಇರಲಿ, ಸಮಾಜದ ಕಾರ್ಯಕ್ರಮ ಇರಲಿ, ಡೊನೇಷನ್ಸ್ ಇರಲಿ, ಇನ್ನೊಂದಿರಲಿ, ಒಂದು ಯಾವುದೇ ಒಂದು ಮುಚ್ಚು ಮರೆ ಇಲ್ಲದೆ ತಗೊಳ್ಳಿ ಮಾಡಿ ಒಂದು ಕೈಲಿ ಕೊಡೋದು ಇನ್ನೊಂದು ಕೈಲಿ ಗೊತ್ತಾಗ್ತದೆ. ಮೇಡಮ್, ಇದೊಂದು ವಿಶೇಷ ಆಸಕ್ತಿ ವಹಿಸಿ ಈ ಸಮಾಜಕ್ಕೆ ಕೊಡುಗೆಗಳನ್ನ ಕೊಡ್ತಿದ್ರಿ. ತಮ್ಮ ಜೀವನದ ಹಲವು ಪ್ರಮುಖ ಘಟ್ಟಗಳನ್ನು ಒಂಚೂರು ವೀಕ್ಷಕರಿಗೆ ಹೇಳ್ಬೋದಾ ಅಂತೇಳಿ.
ಹೇಳ್ಬೋದು.
ತಾವು ಯಾವಾಗ ಆರಂಭ ಮಾಡಿದ್ರಿ ಈ ಸಾಮಾಜಿಕ ಕ್ಷೇತ್ರಕ್ಕೆ, ಹೆಂಗ್ ಬಂದ್ರಿ, ತಮ್ಮ ಫ್ಯಾಮಿಲಿ ಹಿನ್ನೆಲೆಗಳೇನು, ತಮ್ಮ ವಿದ್ಯಾಭ್ಯಾಸಗಳೇನು?
ನಾನು ಸೆಂಟ್ ಜೋಸೆಫ್ ಕಾನ್ವೆಂಟಲ್ಲಿ ಶಾಲೆಯಲ್ಲಿ ಓದಿದ್ದೀನಿ. ಅಲ್ಲಿಂದ ಸೆಂಟ್ ಆಗ್ನೆಸ್ ಕಾಲೇಜ್ ಮ್ಯಾಂಗ್ಳೂರಲ್ಲಿ ಓದಿದ್ದೀನಿ. ಮತ್ತು ನನ್ನ ಬಿ ಎಡ್ನ ನಾನು ಸೆಂಟ್ ಆ್ಯನ್ಸ್ ಮ್ಯಾಂಗ್ಳೂರಲ್ಲಿ ಮಾಡಿದ್ದೀನಿ. ಅಲ್ಲಿ ಇರುವಾಗಲೇ ನನಗೆ ತುಂಬ ಆಸಕ್ತಿ ಇತ್ತು. ನಮಗೆ ಇದು ಸಪೋರ್ಟ್ ಸಹ ಕೊಡ್ತಿದ್ರು ನನ್ಸೆಲ್ಲ. ನಾವು ಆಗ ಹೋಗಿ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀವಿ. ಒಂದೊಂದು ಕಾಲೋನಿನ ತಗೊಂಡು ಆ ಕಾಲೋನಿನ ಮುಂಚೆ
ಶಾಲಾದಿಂದಲೇ ನಿಮ್ಗೆ ಸಾಮಾಜಿಕ ಕ್ಷೇತ್ರಕ್ಕೆ ಅವಕಾಶ ಸಿಕ್ಕಿತ್ತು.
ಅವಕಾಶ ಇತ್ತು. ಯಾ ಹಾಗೆ ಇದು ಕಾಲೇಜಲ್ಲಿ ಹಾಗೆ ನನಗೆ ತುಂಬ ಅವಕಾಶ ಸಿಕ್ಕಿದ್ದಕ್ಕೆ ಅಲ್ಲಿ ನನಗೆ ಕಡೆಗೆ distinguished social worker of college ಅಂತಂದು ಅವಾರ್ಡು ಸಿ ಕೊಟ್ಟರು.
ಅವಾರ್ಡ್ ಕೂಡ ಬಂತು.
ಮತ್ತು ಇದು ನಂದೇ ಅಲ್ಲದಕ್ಕಿಂತ ನನ್ನ ತಂದೆಯೇ ತುಂಬ ಸೋಷಿಯಲ್ ವರ್ಕರ್. ಅವನು ಮೂರು ಶಾಲೆಗಳನ್ನ ಪಟ್ಟಡ ಚರ್ಮನ್ ಅಂಕಲ್, ಮತ್ತು ಕಂಜಿತಂಡ ಕುಶಾಲಪ್ಪ ಅಂಕಲ್, ಮತ್ತು ನಮ್ಮ ತಂದೆ ಬಿದ್ದಂಡ ಬೋಪಯ್ಯ ಮೂರಾಳು ಸೇರಿ ಉಮ್ಮತ್ತಿ ಶಾಲೆ, ಸಿದ್ದಾಪುರ ಶಾಲೆ, ಮತ್ತು ಗುಯ್ಯದಲ್ಲಿ ಒಂದು ಶಾಲೆ ಶಾಲೆ ತೆರೆದಿದ್ದಾರೆ.
ಶ
ಅದು ಅದೆಲ್ಲ ನೋಡಿ ನಾನು ಸಣ್ಣದಿರುವಾಗಲೇ ನೋಡಿ ನನಗೆ ಹುರುಪು ಸಿಕ್ಕಿತು. ಅವರು ಒಂದು ಮೂರು ಮನೆಗಳನ್ನು ಕಟ್ಟಿಸಿ ಕೊಟ್ಟಿದ್ದಾರೆ ಬಡವರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಇದರಲ್ಲಿ ನಾನು ಇಲ್ಲಿ ಹಠ ಹಿಡಿದು ಎಲ್ಲರ ನನ್ನ ಫ್ರೆಂಡ್ಸ್ ಕೈಯಿಂದ ಐನೂರು ಐನೂರು ರೂಪಾಯಿ ಕೇಳಿಕೊಂಡು, ಎರಡೆರಡು ಸಿಮೆಂಟ್ ಬ್ಯಾಗ್ಗೆ ಅಂತ ಹೇಳಿ ಕೇಳಿಕೊಂಡು ಒಂದು ಸಣ್ಣ ಅಂಡ ಲೇಡಿಗೆ ಮಾಯಮುಡಿಯಲ್ಲಿ ಒಂದು ಮನೆ ಕಟ್ಟಿಸಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ವೆರಿ ಗುಡ್.
ಮತ್ತು ನಮ್ಮ ಮಾಯಮುಡಿ ಸಮೇಳ ಮಹಿಳಾ ಸಮಾಜ ಮಕ್ಕಳಿಗೆ ಹೇಳಿದೆ, ಮಕ್ಕಳಿಗೆ ಯಾರು ಪ್ರೆಸೆಂಟ್ ಏನು ಕೊಡಬೇಡಿ, ಎಲ್ಲ ಕಾಸು ಕೊಡಿ, ಅದರಲ್ಲಿ ನಾವು ಎಲೆಕ್ಟ್ರಿಫೈ ಮಾಡುವ ಹಾಗೆ ಮಾಡಿ ಅವಳ ಮನೇನ ಎಲೆ ಎಲೆಕ್ಟ್ರಿಫಿಕೇಶನ್ ಸಹ ಮಾಡಿದೆವು ನಾವು.
ಹ್ಮ್ ಹಾ ಹ್ಮ್
ಹಾಗೆ ಅದೊಂದು ನನಗೆ ಸಂತೋಷ ಇದೆ, ನಮ್ಮ ತಂದೆದು ಫುಟ್ ಸ್ಟೆಪ್ ಒಂದು ನಾನು ಮಾಡಿದ್ದೀನಿ ಅಂತ ಖುಷಿ ಇದೆ, ಖುಷಿ ಇದೆ.
ಖುಷಿ ಇದೆ, ಖುಷಿ ಇದೆ.
ಮತ್ತು ಮದುವೆ ಕಾರ್ಯದಲ್ಲಿ ಬಡ ಮಕ್ಕಳಿಗೆ ಸೀರೆ ಕಲೆಕ್ಟ್ ಮಾಡಿ, ಯಾರ ಕೈಯಿಂದ ಕಲೆಕ್ಟ್ ಮಾಡಿದ್ದು ಯಾರ ಕೈಯಿಂದ ಕೊಟ್ಟಿದ್ದು ಅಂತ ಯಾರಿಗೆ ಹೇಳೋದಿಲ್ಲ.
ಹಾ ಹಾ ಹೇಳಿ. ಹಾ, ಅದೇ ನಿಮ್ಗೆ ದೊಡ್ಡತನ.
ಮತ್ತು ಅದೇ ಎಂದರೆ ಅವರಿಗೂ ಬೇಸರ ಆಗಬಾರ್ದು.
ಹೌದು, ಖಂಡಿತ ಬೇಸರ.
ನಾವು ಅವ್ರ ಕೈಯಿಂದ ಇಸ್ಕೊಂಡೆವು, ಇದು ಈಗ ಅವ್ರಿಗೆ ಏನು ಗೊತ್ತಿರೋದಿಲ್ಲ ಯಾರ ಕೈಯಿಂದ ಇಸ್ಕೊಂಡಿದ್ದು. ಅವ್ರನ್ನ ನೋಡಿದ್ರು ಅವರು ಮಾಮೂಲಾಗಿ ಮಾತಾಡ್ಕೊಂಡು ಇರ್ತಾರೆ.
ಹಾಗೆ ಇರ್ತಾರೆ.
ಆಗ ಅವರಿಗೂ ಒಳ್ಳೇದು, ನಮಗೂ ಒಳ್ಳೇದು. ಮತ್ತು ಕಚ್ಚಿ ಮುಟ್ಟು ಕಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ.
ಹ್ಮ್
ಹಾಗೆ ಮದುವೆಯಲ್ಲಿ ಸಹ ಹೆಲ್ಪ್ ಮಾಡಿದ್ದೀನಿ. ಮತ್ತು ನಮ್ಮ ಶಾಸ್ತ್ರಿಯವರು ಕಾಲೇಜಲ್ಲಿ ಇರುವಾಗ, ಕಾವೇರಿ ಕಾಲೇಜಲ್ಲಿ ಹೋಗಿ ಸೋಷಿಯಲ್ ವರ್ಕ್ ಹೇಗೆ ಮಾಡಿದ್ರಂದ್ರೆ ಅವರಿಗೆಲ್ಲ ಕೇಕ್ ಮಾಡೋ ವಿಧಾನ, ಮತ್ತು ಹೂ ಜೋಡಿಸೋ ವಿಧಾನ.
ಕಾಲೇಜ್. ಹಾ ಹಾ
ಹಾಗೆ ಮೊನ್ನೆ ನಾವು ಶಾಲಾ ಶತಮಾನೋತ್ಸವ ಆಯಿತು ನಮ್ಮ ಮಹಿಳಾ ಸಮ ಮಾಯಮುಡಿ ಶಾಲೆಯಲ್ಲಿ.
ಮಾಯಮುಡಿ ಸರ್ಕಾರಿ ಶಾಲೆ. ಹಾ
ಆಗ ಅವ್ರದ್ದು ಹೆಡ್ ಹೆಡ್ ಮಿಸ್ಟ್ರೆಸ್, ಆಂಟಿ ನಾಲ್ಕು ನಿಂಗೆ ಕೇಕ್ ಪಡ್ಚಿಟ್ಟೆ ನೋಡಿ ಹೇಳ್ಕೊಂಡು ಹೇಳುವಾಗ ನನಗೆ ನಿಜಮ್ಮ ನನಗೆ ಖುಷಿ ಆಯಿತು.
ಹಾ ಆ ನೆನಪು ಈಗ ಇಟ್ಟಿದ್ದಾರೆ.
ಅವ್ರು ಹಾಗೆ ನೆನಪು ಅವ್ರಿಗೆ ನೆನಪಿಟ್ಕೊಂಡಿದ್ದಾರೆ. ಹಾಗೆ ಮಕ್ಕಳಿಗೆ ಎಜುಕೇಷನ್ಗೆ ನಾನು ತುಂಬ ಕಾಸು ಕೊಡ್ತಿದ್ದೆ.
ಹ್ಮ್
ಒಬ್ಬ ಒಬ್ಬನೆಲ್ಲ ಕೆಲಸ ಕೊಟ್ಟು ಅವನು ನನ್ನ ಸೊಸೆದು ಬಾಕ್ಸು ಅದು ಇದು ಸೇರಿಸಿ ಎಲ್ಲ ಕೊಟ್ಟು ಅವನು ಬ್ಯಾಂಗ್ಳೂರಿಗೆ ಕಳಿಸಿದೆ.
ಹಾ
ಅಲ್ಲಿಂದ ಫೋನ್ ಬರ್ತಾನೆ, ಆಂಟಿ ಏನು ಮಾಡೋದು, ಫಾರ್ಮಲ್ ಡ್ರೆಸ್ ಬೇಕು ನನಗೆ, ಮಂಡೇ ಕೆಲಸಕ್ಕೆ ಸೇರಬೇಕು ಹೇಳ್ತಾರೆ, ಫಾರ್ಮಲ್ ಡ್ರೆಸ್ ಇಲ್ಲ ಅಂತ.
ಹ್ಮ್
ಆಗ ನಾನು ನಂದು ಅಕ್ಕನ ಮಗನಿಗೆ ಫೋನ್ ಮಾಡಿದೆ, ಅಪ್ಪ ಅವನಿಗೆ ಒಂದು ಎರಡು ಫಾರ್ಮಲ್ ಡ್ರೆಸ್ ತೆಗೆದುಕೊಡು, ನಾನು ಇಲ್ಲಿ ಬಂದಾಗ ನಿನಗೆ ಕಾಸು ಕೊಡ್ತೀನಿ. ಹಾಗೆ ಅವನು ಎರಡು ಸೂಟ್ ಬಟ್ಟೆ, ಒಂದು ಶೂಸು ಎಲ್ಲ ತೆಗೆದುಕೊಟ್ಟು, ಅವನ ಹೆಸರು ಮಾನಸ್ ಅಂತ, ಹ್ಮ್ ಅವನನ್ನೊಂದು ಕಲ್ಪಿಸಿದ್ದೀನಿ.
ಮಾನಸ, ಓಕೆ, ಒಂದು ಒಳ್ಳೆ ದಾರಿ ಕಲ್ಪಿಸಿದ್ದಾರೆ.
ಹಾಗೆ ಸುಮಾರು ಮಕ್ಕಳು ಮೊನ್ನೆ ಹಾಗೆ ದೇವಸ್ಥಾನದಲ್ಲಿ ಒಬ್ಳು ಸಿಕ್ಕಿದ್ರು, ಅವಳು ಅವಳ ಮಗಳಿಗೆ ಹೇಳೋದು, ಈ ಅಮ್ಮ ನನ್ನನ್ನು ಒಂದು ತಿಂಗಳು ಕ ಮನೇಲಿ ಇಟ್ಕೊಂಡು ಎಸ್ ಎಸ್ ಎಲ್ ಸಿ ಪಾಠ ಓದಿಸಿದ್ದಾಳೆ, ನಾನು ಬಿ ಎಡ್ ಮಾಡಿದ್ದೀನಲ್ಲ, ನನಗೆ ಪಾಠ ಹೇಳ್ಕೊಟ್ಟಿದ್ದಾರೆ, ಕರೆಂಟ್ ಹೋದ್ರೆ ಮಗ್ಗಿ ಹೇಳು ಅಂತ ಹೇಳ್ತಾರೆ, ಸುಮ್ಮನೆ ಬಿಡ ಬಿಡೋದಿಲ್ಲ ಅಂತ ಹೇಳ್ಕೊಂಡು ಅವನ ಮಗಳೊಟ್ಟಿಗೆ ಹೇಳ್ಕೊಂಡು ದೇವಸ್ಥಾನದಲ್ಲಿ ನನ್ನ ನನ್ನ ವಿಷಯದಲ್ಲಿ ಅವ್ರು ಮಾತಾಡಿದ್ದು ಒಂದು ಎರಡು ಮಾತು.
ಹಾ, ಓದ್ಸಿದ್ದಾರೆ. ಹಾ, ಸುಮ್ಮನೆ ಇರಕ್ ಬಿಡೋದಿಲ್ಲ.
ಹಾಗೆ ಸಣ್ಣ ಪುಟ್ಟ ಇದೆಲ್ಲ ಮಾಡಿದ್ದೀನಿ. ನನ್ನ ರಾತ್ರಿ ಮಲಗುವಾಗ ಒಂದು ಸಮಾಧಾನಕ್ಕೆ ಸಂತೋಷ ಆಯ್ತದೆ, ಇದೆಲ್ಲ ಮಾಡಿದ್ದೀನಲ್ಲ, ಸಮಾಜಕ್ಕೆ ಕೊಟ್ ತೃಪ್ತಿ ಆಯ್ತದೆ.
ಸಮಾಧಾನ, ಹಾ, ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡ್ತಾ ಇದ್ದೀನಲ್ಲ ಅಂತ ಒಂದು ತೃಪ್ತಿ.
ಹ್ಮ್
ನಿಮ್ಗೊಂದು ಅಷ್ಟೇ, ಇದು ನ್ಯಾಷನಲ್ ಪ್ರೆಸಿಡೆಂಟ್ ಅವರು ಒಂದು ನಿಮ್ಗೊಂದು ಅವಾರ್ಡ್ ಮಾಡಿದ್ರಲ್ಲ, ಆ ಫಂಕ್ಷನ್ ಯಾವ ರೀತಿ ಆಯ್ತು?
ಅದು ಉಮ್ಮತ್ತಾಟ.
ಹೌದು,
ಕೆ ಆರ್ ನಾರಾಯಣ್ ಅವರು ನಮ್ಮ ಪ್ರೆಸಿಡೆಂಟ್ ಆಗಿದ್ದರು ಇಂಡಿಯಾದು.
ಹಾ
ಆಗ ನಾವು ಒಂದು ತಿಂಗಳು ಈ ಮನೆಯಲ್ಲೇ ಲೈನ್ ಲೇಡೀಸ್ ಬಂದು ಬೆಳಿಗ್ಗೆ ಹತ್ತು ಗಂಟೆಗೆ ಬಂದರೆ ಟೀ ಕುಡಿದ್ಬಿಟ್ಟು ನಾವು ಇಳಿದ್ರೆ ಮಧ್ಯಾಹ್ನ ಲಂಚ್ ಬ್ರೇಕ್ ಒಂದು ಸ್ವಲ್ಪ ಆಗಿ ಈವ್ನಿಂಗ್ ತನಕ dance thirty days practice ಮಾಡಿ ನಾವು ಡೆಲ್ಲಿಗೆ ಹೋಗಿ ಪ್ರೆಸಿಡೆಂಟ್ ಎದುರು ಎದುರುಗಡೆ ಡ್ಯಾನ್ಸ್ ಮಾಡಿ ಪ್ರದರ್ಶನ ಮಾಡಿದ್ದೀವಿ.
ಹಾ, ಲೇಡೀಸ್, ಹಾ, full training ಅವ್ರ ಮುಂದೆ ಪ್ರದರ್ಶನ ಮಾಡಿ. ಹಾ,
ಮತ್ತೆ ಹೋಗುವಾಗ ಟ್ರೈನಲ್ಲಿ ಅಷ್ಟೇ ಭಾರಿ ಚೆನ್ನಾಗಿತ್ತು, ಬೇರೆಯವರು ಬಂದಿದ್ರು.
ಆ ಜೀವನದಲ್ಲಿ ನಿಮ್ಗೆ ಒಂದು ಮರೆಯಲಾಗದ ಒಂದು ಕ್ಷಣ ಅನ್ಸುತ್ತದೆ ಆ ಒಂದು ಟ್ರೈನಿಂಗ್ ಕೊಟ್ಟು ಆ ಡೆಲ್ಲಿ ಲೆವೆಲ್ಗೆ ಹೋಗಿ ಆ ಪ್ರೆಸಿಡೆಂಟ್ ಜೊತೆ ನಿಂತು ಒಂದು ಪ್ರದರ್ಶನ ಕೊಡೋದಂದ್ರೆ.
ಹಾಗೆ ಓ ಎಲ್ಲರಿಗೂ ಸಂತೋಷ, ನಮ್ಮ ಲೇಡೀಸ್ಗೂ ಸಂತೋಷ, ನನಗೂ ಸಂತೋಷ. ಓ ಅದೊಂದು ಒಳ್ಳೆ ಟೈಮ್ ಅಂತ ಹೇಳ್ತೀನಿ ನಾನು. ನಿಜವಾಗಿ ಎಲ್ಲರೂ ಸಂತೋಷ ಪಟ್ಟರು, ಖುಷಿಯಲ್ಲಿ ಹಿಂದೆ ಬಂದರು. ಮತ್ತೆ ನಾವು ಟ್ರೈನಲ್ಲಿ ಹೋಗ್ತಾ ಇರುವಾಗ ಕೊಂಬಾಟ ಜನರು ಇದ್ರು, ಅವರೆಲ್ಲರೂ ಕೆಲ್ಸ ಆ ಕೊಂಬಿನೊಟ್ಟಿಗೆ ಕೂತ್ಕೊಂಡು ನಿದ್ರೆ ಮಾಡದೆ ಟ್ರೈನ್.
ಹ್ಮ್,
ನಾನು ಹೇಳ್ದೆ, ನಾನು ಲೇಡೀಸ್ ಅಂತ ಹೇಳ್ಕೊಂಡು ಬೋಗಿ ಬೋಗಿಗೆ ಚೈನು ಬೀಗ ತಂದಿದ್ದೀನಿ, ಇದಕ್ಕೆಲ್ಲ ಚೈನ್ ಹಾಕ್ಬಿಟ್ಟು ಒಬ್ಬ ಕೂತ್ಕೊಳ್ಳಿ ಸಾಕು, ಬಾಕಿ ಎಲ್ಲ ನಿದ್ರೆ ಮಾಡಿ.
ಸಾಕು.
ಅಲ್ಲಿಂದ ಅವ್ರಿಗೆ ಎಲ್ಲರಿಗೆ ನಾನು ರಾಧ ಆಂಟಿ, ವಯಸ್ಸಾದ ಅಂಕಲಿಗೂ ನಾನು ರಾಧ ಆಂಟಿ, ಹಾಗೆ ರಾಧ ಆಂಟಿ.
ರಾಧ ಈಗ್ಲೂ ಎಲ್ಲರಿಗೂ ರಾಧ ಆಯ್ತು.
ಹಾಗೆ ಅದೊಂದು ಟ್ರೈನಲ್ಲಿ ಹೋಗುವಾಗ ಸಹ ನಾವು ಸಂತೋಷದಲ್ಲಿ ಬೇರೆಯವರು ಬಂದಿದ್ರು, ಎಂಥದ್ದು ಕೊಂಬಾಟ ಜನ, ಎಂತ ಬೊಳಕಾಟು ಎಲ್ಲರೂ ಬಂದಿದ್ರು.
ಹ್ಮ್, ನಾನಾ ಕ್ಷೇತ್ರದಲ್ಲೆಲ್ಲ ಬಂದಿದೆ.
ಬೋಗಿ ಫುಲ್ ಮೂರು ಬೋಗಿಯಲ್ಲಿ ಎಲ್ಲರಿದ್ರು, ಕೊಡಗಿನಿಂದ ಹೋಗೋರು. ಅದ್ರಲ್ಲಿ ನಮ್ಮ ಗ್ರೂಪ್ ಒಂದು.
ನಾನು ರಾಧಾ ಮೇಡಮ್ನ ಏಕೆ ಇಷ್ಟಪಡೋದು ಮೇಡಮ್, ಯಾವತ್ತೂ ಬಿಸಿ, ಯಾವತ್ತು ಅಂದ್ರೆ ಯಾವತ್ತು ಒಂದು ಆ ತಮ್ಮ ಏನು ಕಾರ್ಮಿಕರಿದ್ರೆ ಅವ್ರ ಜೊತೆ ಹೋಗ್ತೀರಿ, ಕಾಫಿ ನೋಡ್ತೀರಿ, ತೋಟ ನೋಡ್ತೀರಿ, ಮನೆ ನೋಡ್ತೀರಿ, ಬುಕ್ ಓದ್ತೀರಿ, ಸಮಾಜದಲ್ಲಿದ್ದ ಕಾರ್ಯಕ್ರಮಕ್ಕೂ ಭಾಗವಹಿಸ್ತೀರಿ, ಯಾರಿಗೂ ಇಲ್ಲಿವರೆಗೆ ನೋವು ಮಾಡ್ಸಲ್ಲ, ಬಂದವ್ರನ್ನ ಖಾಲಿ ಕೈಯಲ್ಲೂ ಕಳ್ಸಿಲ್ಲ.
ಹೌದು.
ಈ ಮಟ್ಟದಲ್ಲಿ ಮೇಡಮ್ ನಿಮ್ಗೆ ಈ ಕೃಷಿ ಚಟುವಟಿಕೆಗಳೆಲ್ಲ ಹೆಂಗೆ ನೀವು ಬೆಳಿಗ್ಗೆ ಆರಂಭ ಮಾಡ್ತೀರಿ ಅಂತ ಹೇಳಿ?
ಬೆಳಿಗ್ಗೆ ಯಾವಾಗಲೂ ಆ ಟೈಮಲ್ಲೆಲ್ಲ ನಾನು ಐದು ಕ್ಷೇತ್ರದಲ್ಲಿ ಇವತ್ತು ಕೆಲಸ ಮಾಡುವಂತೆಲ್ಲ ಡಿಸ್ಕಸ್ ಮಾಡಿ ಏಳು ಗಂಟೆಗೆ ಅವನು ಸೈರನ್ ಹೊಡಿತಾನೆ, ಮತ್ತೆ ಏಳುವರೆಗೆ ಆಳುಗಳು ಬರ್ತಾರೆ, ಅವ್ರನ್ನ ನಾವು ತರಾವರಿ ಜಾಗದಲ್ಲಿ ಶಿಫ್ಟ್ ಮಾಡಿ ಹಾಕ್ತೀವಿ.
ಹ್ಮ್ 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 ಶಿಫ್ಟ್ ಮಾಡ್ತೀರಿ. ಎಲ್ಲವೂ ಮೇಡಮ್ ಕೆಲಸ ಇದೆಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ.
ದೇವ್ರ ದಯದಿಂದ ಹೋಗ್ತದೆ. ದೇ
ಈಗ ಇದ್ರ ಮಧ್ಯದಲ್ಲಿ ತಮ್ಗೆ ಆನೆ ಕಾಟಗಳು, ಈ ಒಂದು ಎಸ್ಟೇಟ್ಗಳು ನುಗ್ಗೋದು, ಏನ್ ಕೈಗೆ ಬಂದು ಫಲ ಬಾಯಿಗೆ ಬರದ ಪರಿಸ್ಥಿತಿ, ಆ ನಿಟ್ಟಿನಲ್ಲಿ ಕೂಡ ಸಮಸ್ಯೆ ಆಗ್ತದೆ.
ಹೌದು ಹೌದು.
ನಿಮ್ಗೆ ನೋವು ಅನಿಸ್ತದೆ
ಓ, ತುಂಬಾ ನೋವ್ತದೆ. ಆ ಕಾಫಿ ತೋಟನೆಲ್ಲ ದನ ಆನೆಗಳು ನಡೆಯುವಾಗ ಎಲ್ಲ ಹಿಂಗೆ ಬಗ್ಗೆ ಹೋಗಿರ್ತದೆ.
ದಾರಿ ಆಗುತ್ತೆ
ಅದನ್ನ ನೋಡುವಾಗ ತುಂಬಾ ದುಃಖ ಆಯ್ತದೆ. ಆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ಪ್ಲಾಂಟ್ನೆಲ್ಲ ಹಾಳು ಮಾಡ್ತದೆ.
ಮಾಡ್ತದೆ.
ಒಂದ್ ದಿವ್ಸ ನಾನು ಇದೇ ನಮ್ಮ ಲೈಫಲ್ಲಿ ಫಸ್ಟ್ ಕಂಡಿದ್ದು, ನೂರು ಎರಕನಟ್ ಗಿಡನ ಎಳೆದ್ಬಿಟ್ಟು ಆ ಹಂದಿ ಗೂಡು ಕಟ್ಟಿದ್ದು, ಅದನ್ನ ಮರಿ ಹಾಕ್ಲಿಕ್ಕೆ ನನ್ನ ಲೈಫಲ್ಲೇ ಕಂಡಿದ್ದಿಲ್ಲ.
ಹಾ, ಕಾಡಂದಿಗಳು. ಹೂ
ಅದೊಂದು ಎಕ್ಸ್ಪೀರಿಯನ್ಸ್ ನಮ್ಗೆ.
ಹಾ ಹಾ ಹಾ
ಆ ಅವ್ರು ಗೂಡು ಕಟ್ಟಿ ಹಾಗೆ ಹಂಡ್ರೆಡ್ ಎರಕನಟ್ ಪ್ಲಾಂಟ್ಸ್ ಒಂದು ಮೂರು ವರ್ಷದ ಪ್ಲಾಂಟ್ ಎಲ್ಲ ಹೋಯ್ತು.
ಅಡಿಕೆ ಮರಗಳು ಎಲ್ಲನೂ ಸರ್ವನಾಶ ಮಾಡುದು.
ಹೌದು ಹೌದು, ಅದೆಲ್ಲ ಸ್ವಲ್ಪ ಬೇಜಾರಾಯ್ತದೆ.
ಹ್ಮ್ ಹಾ
ಏನ್ ಮಾಡೋದು, ಅವರಿಗೂ ಹೊಟ್ಟೆಗಿಲ್ಲ ಅಂತ. ಇದು ಹಂದಿದಲ್ಲ, ಆನೆಗಳ ವಿಷಯದಲ್ಲಿ.
ಹೌದು ಹಾ ಅಲ್ವಾ?
ಹೌದು, ಅವರಿಗೂ ಏನಾದ್ರೂ ನಾವು ಮಾಡ್ಬೇಕಿತ್ತು.
ಹ್ಮ್
ನಾವಾಗ ನಾನು ಅದರಲ್ಲಿ ಆ ಕ್ಷೇತ್ರದಲ್ಲಿ ಕಮಿಟಿಯಲ್ಲಿ ಇದ್ದೆ, ಫಾರೆಸ್ಟ್ ಇದರಲ್ಲಿ ನೈನ್ಟೀನ್ ಏಯ್ಟಿ ಫೋರಲ್ಲಿ.
ಹ್ಮ್ ಹ್ಮ್
ಆಗ ನಾವು ತುಂಬ ಹೇಳ್ತಿದ್ದೆ ನಾನು, ನಾವೆಲ್ಲ ಹಲಸಿನ ಬೀಜ ಎಲ್ಲ ಕಲೆಕ್ಟ್ ಮಾಡಿ ಕೊಡ್ತೀವಿ, ಬಿಸಾಡುವ, ಹತ್ತತ್ತು ಎಕರೆ ಸೋಲಾರ್ ಫೆನ್ಸ್ ಹಾಕುವ.
ಹಾ ಮಾಡೋಣ ಅಂತ
ಯಾರು ಕೇಳೋಂಗಿಲ್ಲ, ಕಷ್ಟ.
ನಿಮ್ಗೆ ನಿಮ್ಮ ಆಲೋಚನೆಗೆ ಅವರು ಸ್ಪಂದನೆ ಆಗ್ಲಿಲ್ಲ.
ಹ್ಮ್.
ಅವತ್ತೇನಾದ್ರು ಆಲೋಚನೆ ಆಗಿದ್ದು ಒಂದಷ್ಟು ಫಲ ಸಿಕ್ತಿತ್ತು ಅನ್ಕೋತೆ ಅಲ್ವಾ?
ನಾನು ಅಂತಲ್ಲ, ಆಗ ಮನೆ ಪಂಡ ಟಿಮ್ ಅವರೆಲ್ಲ ಇದ್ದರು, ಶೆರಿ ಸುಬ್ಬಯ್ಯ ಅವರೆಲ್ಲ ಇದ್ದರು, ದೊಡ್ಡ ದೊಡ್ಡ ಜನರು ಇದ್ದರು.
ಹ್ಮ್ ಹ್ಮ್
ಆದ್ರೆ ನಮ್ಮ ಅನಿಸಿಕೆನ ನಾವು ಹೇಳ್ತೀವಿ, ಕಲೆಕ್ಟ್ ಮಾಡಿ ಕೊಡ್ತೀವಿ ಅಂತ, ಏರಿಯಲಲ್ಲಿ ನೀವು ಬಿಸಾಡ್ಬೋದು ಅಂತ ಹೇಳ್ತೀವಿ.
ಹಾ
ಏನು ಆಗ್ಲಿಲ್ಲ. ಹ್ಮ್.
ಮೇಡಮ್, ಈಗ ನಾವು ಮೇಡಮ್ ತಾವು ಒಬ್ರು ಹಿರಿಯರಾಗಿ ಒಂದು ಸಮಾಜಮುಖಿಯಲ್ಲಿ ಮುಖ್ಯವಾಹಿನಿಯಲ್ಲಿ ಮೇಡಮ್ ಸಮಾಜಕ್ಕೆ ಯಾವ ರೀತಿ ಸಂದೇಶ ಕೊಡ್ಬೋದು ಅಂತ ಹೇಳಿ?
ಎಲ್ಲರೂ ಸತ್ಯ, ಧರ್ಮ ಮತ್ತೆ ನೀತಿ ಅಂದ್ರೆ ನಡವಳಿಕೆಯಲ್ಲಿ ಒಬ್ಬರನ್ನ ಹರ್ಟ್ ಮಾಡಬಾರ್ದು. ಬೇಕಾದ್ರೆ ಸಹಾಯ ಮಾಡುವ, ಸಹಾಯ ಮಾಡದಿದ್ರೆ ಸುಮ್ಮನೆ ಇರುವ, ಆದ್ರೆ ಒಬ್ಬರಿಗೆ ನೋವು ಮಾಡೋದಾಗ್ಲಿ, ಈಗ ಏನಾದ್ರೂ ಒಂದು ಸಣ್ಣ ಪಾಪು ಶಾಲೆಗೆ ಹೋಗ್ತಾ ಇರುವಾಗ ಅವಳು ನಡೆಯೋ ಎಂತಾದ್ರೂ ಒಂದು ಅವಳು ತಪ್ಪು ಮಾಡಿದ್ರೆ ನಿಲ್ಸಿ ನಾವು ಅವಳಿಗೆ ಹೇಳ್ಕೊಡ್ಬೇಕು.
ಹಾ ಸುಮ್ಮನೆ ಇದ್ದು ಬಿಡೋಣ, ಹೇಳ್ಬೋದು.
ಅವ್ರು ನಾಳೆನ ಪ್ರಜೆಗಳು, ನಮ್ಮನ್ನ ನಮ್ಮ ನಮ್ಮ ಟೈಮ್ ಹೋಗಿದ್ರು ನಮ್ಮ ಮಕ್ಕಳು ಅವರು ಎಲ್ಲ ಒಟ್ಟಿಗೆ ಪ್ರಜೆಯಾಗಿ ಚೆನ್ನಾಗಿ ದೇಶ ಮುಂದೆ ಬರ್ಬೇಕು.
ಹೌದು
ನಮ್ಮ ಮೋದಿಜಿ ಎಷ್ಟು ಕಷ್ಟಪಡ್ತಾರೆ.
ಹೌದು ಹೌದು
ಆಗ ನಾವೆಲ್ಲರೂ ಒಂದೊಂದು ಸಣ್ಣ ಸಣ್ಣ ಮಾಡ್ಬೇಕು ಅಂತ ನಾವು ಕೊಟ್ಟೇ ಕೊಡ್ಬೇಕು, ಕೊಟ್ಟೇ ಕೊಡ್ಬೇಕು.
ಕೆಲಸ ಮಾಡ್ಬೇಕು, ಸಮಾಜಕ್ಕೆ ಕೊಡುಗೆ ಕೊಡ್ಬೇಕು.
ವೀಕ್ಷಕರೇ, ನಮ್ಮ ರಾಧಾ ಮೇಡಮ್ ಅಂದ್ರೆ ರಾಧಾ ಆಂಟಿ ಅಂತಾನೆ ಪ್ರ ಪರಿಚಯದ ಒಂದು ಈ ಕ್ಷೇತ್ರದಲ್ಲಿ ಸಮಾಜ ಸೇವೆಯಲ್ಲಿ ನಾವು ಯಾವ ರೀತಿ ಇರಬೇಕು, ಯಾರನ್ನ ಮನಸ್ಸನ್ನ ನೋಯಿಸದೆ ಸಮಾಜಕ್ಕೆ ನಾವು ಕೊಡುಗೆ ಕೊಡಬೇಕು, ಅದರಿಂದ ನಮಗೆ ತೃಪ್ತಿದಾಯಕ ಇದೆ ಅಂತ ಹೇಳ್ತಾ ತನ್ನ ಕೃಷಿ ಚಟುವಟಿಕೆಗಳು ಸಾಕಷ್ಟು ಇದ್ರೂ ಸಹ ಸಾಮಾಜಿಕ ಕ್ಷೇತ್ರಕ್ಕೆ ತನ್ನ ಕೊಡುಗೆಯನ್ನ ನಿರಂತರವಾಗಿ ಕೊಡ್ತಾ ಬರ್ತಾ ಇದ್ದಾರೆ. ಸಾಕಷ್ಟು ವಿಚಾರಗಳನ್ನ ನಾವು ಅವರಿಂದ ತಿಳ್ಕೊಂಡಿದ್ದೀವಿ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಕೊಡಗು ಧ್ವನಿಗೆ ಹಲವು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.